ಇಡೀ ರಾಜ್ಯದ ಎಲ್ಲಾ ಪಿತ್ರಾರ್ಜಿತ ಜಮೀನು ಹೊಂದಿರುವ ಎಲ್ಲಾ ರೈತರಿಗೆ ರಾತ್ರೋರಾತ್ರಿ ಹೊಸ ರೂಲ್ಸ್ ಜಾರಿ. ತಂದೆ, ತಾತ, ಮುತ್ತಾತನ ಹೆಸರಿನಿಂದ ಬಂದಿರುವ ಆಸ್ತಿ ಮಾರಾಟಕ್ಕೆ ಇನ್ಮುಂದೆ ಹೊಸ ರೂಲ್ಸ್ ಕಡ್ಡಾಯ. ಇನ್ಮುಂದೆ ಯಾರು ಕೂಡ ಪಿತ್ರಾರ್ಜಿತ ಅಥವಾ ಪೂರ್ವಜರಿಂದ ಬಂದಿರುವ ಆಸ್ತಿ ಮಾರಾಟಕ್ಕೆ ಜಾರಿಗೆ ಬಂದಿರುವ ಹೊಸ ರೂಲ್ಸ್ ಕಡ್ಡಾಯವಾಗಿದ್ದು, ಪ್ರತಿಯೊಬ್ಬ ಆಸ್ತಿ ಹಿಂದಿರುವ ಎಲ್ಲಾ ಜಮೀನುಗಳ ರೈತರು ತಪ್ಪದೇ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ.
ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ನಿಂದ ಪಿತ್ರಾರ್ಜಿತ ಮತ್ತು ಪೂರ್ವಜರ ಆಸ್ತಿ ಮಾರಾಟಕ್ಕೆ ಜಾರಿಗೊಳಿಸಿರುವ ಹೊಸ ನಿಯಮ ಮತ್ತು ಕಡ್ಡಾಯಗೊಳಿಸಿರುವ ನಿಯಮ ಯಾವುದು ಎನ್ನುವ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಪೂರ್ವಜರಿಂದ ಬಂದ ಆಸ್ತಿ ಮಾರಾಟದ ಕುರಿತು ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಹೌದು, ಆಸ್ತಿಯನ್ನ ನಾವು ನಮ್ಮ ದೇಶದಲ್ಲಿ ಎರಡು ವರ್ಗವನ್ನಾಗಿ ವಿಭಜಿಸುತ್ತೇವೆ. ಮೊದಲನೆಯದು ವ್ಯಕ್ತಿಯು ಸ್ವಂತ ಖರೀದಿಸಿದ ಅಥವಾ ಉಡುಗೊರೆ, ದೇಣಿಗೆ ಅಥವಾ ಯಾರೊಬ್ಬರಿಂದಲಾದರೂ ಹಕ್ಕುಗಳನ್ನು ಹಿಂತೆಗೆದುಕೊಳ್ಳುವ ಮೂಲಕ ಪಡೆದಿರುವ ಅಂತಹ ಆಸ್ತಿಯನ್ನು ಸ್ವಯಂ ಸ್ವಾಧೀನಪಡಿಸಿಕೊಂಡ ಆಸ್ತಿ ಎಂದು ಕರೆಯಲಾಗುತ್ತದೆ. ಎರಡನೆಯದಾಗಿ ಪೂರ್ವಿಕರ ಆಸ್ತಿ. ಪೂರ್ವಜರ ಆಸ್ತಿಯು ಒಬ್ಬರ ಪೂರ್ವಜರಿಗೆ ಸೇರಿದ ಮತ್ತು ತಲೆಮಾರುಗಳ ಮೂಲಕ ಹಾದುಹೋಗುವ ಯಾವುದೇ ಆಸ್ತಿಯಾಗಿದೆ. ಪೂರ್ವಜರ ಆಸ್ತಿಗಳನ್ನು ಅವರ ವಿತ್ತೀಯ ಪ್ರಯೋಜನಗಳಿಗಾಗಿ ಮಾತ್ರವಲ್ಲದೆ ಅವರ ಭಾವನಾತ್ಮಕ ಮೌಲ್ಯಕ್ಕೂ ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಈ ರೀತಿ ಸ್ವಾಧೀನಪಡಿಸಿಕೊಂಡು ಭೂಮಿಯನ್ನು ಪೂರ್ವಜರ ಆಸ್ತಿಯ ವರ್ಗದಲ್ಲಿ ಇರಿಸಲಾಗುತ್ತದೆ. ಸ್ವಯಂ ಸ್ವಾಧೀನಪಡಿಸಿಕೊಂಡು ಆಸ್ತಿಗೆ ಹೋಲಿಸಿದರೆ ಪೂರ್ವಜರ ಆಸ್ತಿಯ ಮಾರಾಟಕ್ಕೆ ಸಂಬಂಧಿಸಿದ ಕಾನೂನುಗಳು ಸ್ವಲ್ಪ ಕಠಿಣವಾಗಿದೆ ಎನ್ನಬಹುದು. ಹಿಂದೂ ವಾರಸುದಾರರು ತಮ್ಮ ಪೂರ್ವಿಕರ ಆಸ್ತಿಯನ್ನು ಮಾರಾಟ ಮಾಡುವ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರಿಗೆ ಆದ್ಯತೆ ನೀಡಬೇಕೆಂಬ ಮಹತ್ವದ ತೀರ್ಪನ್ನ ಸುಪ್ರೀಂ ಕೋರ್ಟ್ ಪ್ರಕಟಿಸಿದ್ದು, ಈ ತೀರ್ಪು ಕುಟುಂಬ ಆಸ್ತಿಯ ಭದ್ರತೆಗೆ ಪ್ರಮುಖ ತಿರುವು ನೀಡಿದೆ. ಕುಟುಂಬ ಆಸ್ತಿಯ ಆದ್ಯತೆ. ಹಿಂದೂ ಉತ್ತರಾಧಿಕಾರ ಕಾನೂನಿನ ಸೆಕ್ಷನ್ 22ರ ಪ್ರಕಾರ ಯಾವುದೇ ಹಿಂದೂ ವಾರಸುದಾರನು ತನ್ನ ಪಾಲಿನ ಆಸ್ತಿಯನ್ನು ಮಾರಾಟ ಮಾಡಲು ಬಯಸಿದರೆ ಮೊದಲು ಅದನ್ನ ಕುಟುಂಬ ಉಳಿದ ಸದಸ್ಯರಿಗೆ ಮಾರಾಟ ಮಾಡುವ ಅವಕಾಶ ನೀಡಬೇಕು. ಈ ನಿಯಮದಿಂದಾಗಿ ಕುಟುಂಬ ಆಸ್ತಿ ಹೊರಗಿನವರ ಕೈಗೆ ಹೋಗದಂತೆ ತಡೆಯಲಾಗುತ್ತದೆ. ಕೃಷಿ ಭೂಮಿಗೂ ಅನ್ವಯ. ಕೃಷಿ ಭೂಮಿಯ ಮಾರಾಟಕ್ಕೂ ಸೆಕ್ಷನ್ 22 ಅನ್ವಯವಾಗ್ತದೆ ಎಂದು ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಶೇರ್ ಹಂಚಿಕೆ ಅಥವಾ ಆಸ್ತಿ ಹಸ್ತಾಂತರ ಸಂಬಂಧಿಸಿದ ಎಲ್ಲಾ ವ್ಯವಹಾರಗಳಲ್ಲಿ ಮೊದಲ ಆದ್ಯತೆ ಕುಟುಂಬ ಸದಸ್ಯರಿಗೆ ಇರಬೇಕು. ಹಿಂದೂ ಉತ್ತರಾಧಿಕಾರ ಕಾನೂನಿನ ಸಿದ್ಧಾಂತ. ಈ ಕಾನೂನಿನ ಉದ್ದೇಶವೇ ಕುಟುಂಬ ಆಸ್ತಿಯ ಸಂರಕ್ಷಣೆ ಮತ್ತು ಪೀಳಿಗೆಯಿಂದ ಪೀಳಿಗೆಗೆ ಒದಗಿಸುವ ವ್ಯವಸ್ಥೆ. ಕುಟುಂಬ ಆಸ್ತಿ ಹವಾಲ ಅಥವಾ ಅಕ್ರಮ ಮಾರಾಟದಿಂದ ರಕ್ಷಿಸುವ ನಿಟ್ಟಿನಲ್ಲಿ ಈ ತೀರ್ಪು ಪ್ರಮುಖವಾಗಿದೆ. ಈ ತೀರ್ಪಿನ ಪರಿಣಾಮಗಳು ಹಿಂದೂ ಕುಟುಂಬಗಳಲ್ಲಿ ಪೂರ್ವಿಕರ ಆಸ್ತಿಯ ಸ್ಮರಣೆಯಂತೆ ಮತ್ತು ಭದ್ರತೆಯು ಹೆಚ್ಚುತ್ತದೆ.
ಕುಟುಂಬದ ಆಸ್ತಿ ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾವಣೆ ಆಗಲು ಸುಗಮತೆ ಒದಗಿಸುತ್ತದೆ. ತೃತೀಯ ವ್ಯಕ್ತಿಗಳು ಕುಟುಂಬ ಆಸ್ತಿಯ ಮಾಲೀಕತ್ವ ಪಡೆಯುವುದನ್ನು ತಡೆಯಲು ಇದು ಪ್ರಮುಖ ತೀರ್ಪಾಗಿದೆ. ಹಿಂದೂ ಕುಟುಂಬಗಳಲ್ಲಿ ಆರ್ಥಿಕ ಸುರಕ್ಷತೆ ಹೆಚ್ಚಿಸುವ ನಿರ್ಧಾರವಾಗಿದ್ದು, ಇದರಿಂದ ಆಸ್ತಿಯ ಪುನರ್ವ್ಯವಸ್ಥೆ ಸುಗಮವಾಗುತ್ತದೆ. ಈ ತೀರ್ಪು ಹಿಂದೂ ಕುಟುಂಬ ಆಸ್ತಿಯ ಭದ್ರತೆ ಹಾಗೂ ಹಕ್ಕುಗಳ ಸಮರ್ಥನೆಯಲ್ಲಿ ಪ್ರಮುಖ ತೀರ್ಮಾನ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಸುಪ್ರೀಂ ಕೋರ್ಟ್ ಈ ತೀರ್ಪಿನ ಮೂಲಕ ಕುಟುಂಬ ಆಸ್ತಿಯ ಆಧಿಪತ್ಯ ಕುಟುಂಬದೊಳಗೆ ಉಳಿಯಬೇಕೆಂಬುದನ್ನ ಪುನರುಚ್ಚರಿಸಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಕುಟುಂಬ ಆಸ್ತಿ ಮಾರಾಟದ ವೇಳೆ ಕುಟುಂಬ ಸದಸ್ಯರಿಗೆ ಮೊದಲ ಆದ್ಯತೆ ನೀಡುವ ನಿಯಮ ಕಾನೂನುಬದ್ಧವಾಗಿ ಬಲವರ್ಧನೆಯಾಗಲಿದೆ.